Audio Jungle.
ಯಾವ ಮನುಷ್ಯನಿಗೆ ಒಳ್ಳೆಯ ದೃಷ್ಟಿಕೋನ ಇರುತ್ತದೆಯೋ ಆತನಿಗೆ ಒಳ್ಳೆಯ ಸೃಷ್ಟಿ ಮಾಡಲು ಸಾಧ್ಯ. ಅಂತವರ ಸಾಲಿನಲ್ಲಿ ಡಾಕ್ಟರ್ ಗುರುರಾಜ ಹೆಬ್ಬಾರ್ ಸೇರುತ್ತಾರೆ. ಯಾರೇ ಆಗಲಿ ಸಾಧ್ಯವಾದರೆ ಒಳ್ಳೆಯದು ಮಾಡು, ಅವಕಾಶ ಸಿಗದಿದ್ದರೆ ಒಳ್ಳೆ ಕೆಲಸ ಮಾಡುವವರ ಜೊತೆ ಸೇರಿ ಕೈಜೋಡಿಸು ಎಂದು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿಯ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ ತಿಳಿಸಿದರು.
ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಜನಕಲ್ಯಾಣ ರಿಸರ್ಚ್ ಚಾರಿಟರಿ ಟ್ರಸ್ಟ್ ಆವರಣದಲ್ಲಿ doctor Gururaj Hebbar memorial charitable trust ಹಾಗೂ ಜನಕಲ್ಯಾಣ ರಿಸರ್ಚ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಸಂಜೀವಿನಿ ಸಹಕಾರಿ ಆಸ್ಪತ್ರೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ರಾಷ್ಟ್ರೀಯ ಸೇವಾ ಯೋಜನೆ, ಇಮ್ಸ್ ಪರಿಪೂರ್ಣ ಚಾರಿಟರಿ ಟ್ರಸ್ಟ್, ಕಾಮಧೇನು ಸಹಕಾರಿ ವಿದ್ಯಾಶ್ರಮ, ರೈತ ಬಂಧು ಸಹಕಾರಿ ಸಂಘ, ವಿದ್ಯಾಸೌಧ ಶಿಕ್ಷಣ ಸಂಸ್ಥೆ ಮತ್ತು ಪ್ರಶಾಂತಿ ಸೇವಾ ಟ್ರಸ್ಟ್, ಕಟ್ಟಾಯ ಹೋಬಳಿ ಗ್ರಾಮಸ್ಥರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶನಿವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ರಕ್ತದಾನ ಶಿಬಿರ ಹಾಗೂ ದೇಹದಾನ ನೇತ್ರದಾನ ನೋಂದಣಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ತಮ್ಮ ಆಶೀರ್ವಚನದಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ನಗರಸಭೆ ಅಧ್ಯಕ್ಷರು ಹೆಬ್ಬಾರ್ ಹೆಸರಿನಲ್ಲಿ ಉದ್ಘಾಟನೆಗೊಂಡಿರುವ ವೃತ್ತದಲ್ಲಿ ರಸ್ತೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮಹಾನಗರ ಪಾಲಿಕೆ ಆಗುವ ಸಮಯದಲ್ಲಿ ಅವರ ಹೆಸರಿನಲ್ಲಿ ಒಂದು ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ವಾರ್ಡ್ ರಚನೆ ಮಾಡುವ ಮೂಲಕ ಅವರ ಹೆಸರು ಶಾಶ್ವತವಾಗಿ ಉಳಿಸಲು ನಮ್ಮ ಮನವಿ ಎಂದರು. ನೀವು ದೇವಾಲಯಗಳಿಗೆ ಹೋಗದಿದ್ದರೂ ಪರವಾಗಿಲ್ಲ, ಸ್ಮರಣೆ ಮಾಡದಿದ್ದರೂ ಪರವಾಗಿಲ್ಲ, ಒಳ್ಳೆಯರ ಸಂಘ ಸೇರಿ ಒಳ್ಳೆ ಕೆಲಸ ಮಾಡಿದರೆ ಅದೇ ದೇವಾಲಯದ ಪ್ರವೇಶ ಮತ್ತು ದೇವರ ಸ್ಮರಣೆ ಆಗುತ್ತದೆ ಎಂದರು. ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಮಾತನಾಡಿ, ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಕಾಲಾವಧಿಯಲ್ಲಿ ಶಾಶ್ವತವಾದ ಕೆಲಸ ಮಾಡಿದ್ದು, ನಮ್ಮ ತಂದೆಯವರಾದ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಒಡನಾಟವನ್ನು ಹೊಂದಿದ್ದು, ನಾನು ಕೂಡ ಶಾಸಕನಾಗಿ ಡಾಕ್ಟರ್ ಗುರುರಾಜ ಹೆಬ್ಬಾರ್ ಅವರ ಆಶೀರ್ವಾದ ಹಾಗೂ ಸಂಜೀವಿನಿ ಆಸ್ಪತ್ರೆ ಅಧ್ಯಕ್ಷರಾಗಿದ್ದಾಗ ಅವರು ನನಗೆ ಅಧ್ಯಕ್ಷರಾಗಲು ಅವಕಾಶ ಮಾಡಿಕೊಟ್ಟಿರುವುದಕ್ಕೆ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತೇನೆ ಎಂದರು.
ಗುರುರಾಜ್ ಹೆಬ್ಬಾರ್ ಅವರು ಆರೋಗ್ಯ ಸಂಬಂಧಪಟ್ಟಂಗಿರ್ಬೋದು ಮತ್ತು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗಿರ್ಬೋದು ಮತ್ತು ವಿಶೇಷವಾಗಿ ರೈತ ಬಂಧು ಬಂಧು ಸಹಕಾರಿ ಸಂಘ ಅಂತ ಒಂದು ರೈತರು ಕೂಡ ಒಂದು ಅನುಕೂಲಕ್ಕೆ ಹಲವಾರು ಸಂಘ ಸಂಸ್ಥೆಗಳನ್ನ ಹುಟ್ಟು ನಮ್ಮ ಜೊತೆ ಬಿಟ್ಟು ಹೋಗಿದ್ದಾರೆ. ಇಂಥ ಒಂದು ಸಂಘ ಸಂಸ್ಥೆಗಳನ್ನ ನಾವು ಬೆಳೆಸ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಿ, ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅಂತ ಆತ್ಮಕ್ಕೆ ಶಾಂತಿ ಆತ್ಮಕ್ಕೆ ಶಾಂತಿ ಭಗವಂತ ಕರುಣಿಸ್ಲಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವ್ರ ಕುಟುಂಬಕ್ಕೂ ಮತ್ತು ಎಲ್ಲರಿಗೂ ಕೂಡ ಸದಾಕಾಲ ನಾವೆಲ್ಲರೂ ಕೂಡ ಹಲವಾರು ಸಹಕಾರಿಗಳನ್ನ ಅವರು ನಮ್ಮನ್ನೆಲ್ಲ ಹುಟ್ಟಿ ಬೆಳೆಸಿ ಹೋಗಿದ್ದಾರೆ. ನಾವೆಲ್ಲರೂ ಕೂಡ ಸದಾಕಾಲ ತಮ್ಮ ಕುಟುಂಬದ ಜೊತೆ ನಾವು ಇರ್ತೀವಿ. ಇಂಥ ಒಂದು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಇನ್ನೊಂದು ಕಾರ್ಯಕ್ರಮಗಳ ಹಲವಾರು ಕಾರ್ಯಕ್ರಮಗಳಂತದ್ದು ಆಗಲಿ ಅಂತ ಭಗವಂತನು ಕೂಡ ನಾನು ಪ್ರಾರ್ಥಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಗೌರವಕ್ಕೆ ತಮ್ಮೆಲ್ಲರೂ ಕೂಡ ನಾನು ಹೃದಯಪೂರ್ವಕ ನನ್ನ ಅಭಿನಂದನೆಯನ್ನು ತಿಳಿಸಕ್ಕೆ ಬಯಸ್ತೇನೆ. ಜೈ ಹಿಂದ್.
ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಮಾತನಾಡಿ, ಪ್ರಾತಸ್ಮರಣೀಯರು ಎಂದರೆ ನಮಗೋಸ್ಕರ ಏನೂ ಮಾಡಿಲ್ಲ, ಎಲ್ಲವನ್ನೂ ಸಮಾಜಕ್ಕಾಗಿ, ಬೇರೆಯವರ ಕಲ್ಯಾಣಕ್ಕಾಗಿ ಹಾಗೂ ಸಮಾಜದಲ್ಲಿ ನೊಂದು ಬೆಂದವರ ಕಡೆ ಗಮನ ಹರಿಸುತ್ತಿದ್ದರು. ಇವರ ಬಳಿ ಕ್ಲಿನಿಕ್ಗೆ ರೋಗಿಗಳು ಬಂದಾಗ ಚಿಕಿತ್ಸೆ ನೀಡಿ ಅವರಿಗೆ ಭರವಸೆಯ ಮಾತನಾಡಿ ಆತ್ಮೀಯವಾಗಿ ರೋಗಿಗಳ ಕಾಯಿಲೆ ವಾಸಿ ಮಾಡುತ್ತಿದ್ದರು ಎಂದರು.
ಮಾಡಿದೆ.
ಆ ಹಿರಿಯರಿಗೆ ಒಂದು ಸಂಧ್ಯಾಕಾಲದಲ್ಲಿ ಆ, ಒಂದು ಆ, ಆಶ್ರಯ ನೀಡಿದಂತ ನೀಡ್ತಾ ಇರುವಂತಹ ಸಂಸ್ಥೆ ಆ, ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಆ, ಮ- ನಾವು ಈ ತರ ಸರ್ಕಾರದ ಒಂದು ಇದನ್ನ ತಗೊಂಡು ಸರ್ಕಾರದ ಜೊತೆಗೆ ಕೈ ಜೋಡಿಸುವಂತ ಒಂದು ಸಂಸ್ಥೆ ಬಹಳ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಮಕ್ಕಳು ಸುಮಾರು ತೊಂಬತ್ತಕ್ಕೂ ಹೆಚ್ಚು, ಇವಾಗ ಇನ್ನೂ ಜಾಸ್ತಿ ಆಗಿರ್ಬೇಕು, ಮೇಡಮ್ ಹೇಳ್ಬೇಕು ಇನ್ನೂ ಜಾಸ್ತಿ ಆಗಿರ್ಬೇಕು, ಅಷ್ಟು ಅಡಾಪ್ಷನ್ಗೆ ಕೊಟ್ಟಿರುವಂತ ಒಂದು ಒಂದು ಸಂಸ್ಥೆ. ಹೊರಗಡೆ ತೊಟ್ಲಿಟ್ಟಿರ್ತಾರೆ, ಯಾರು ಪರಿತ್ಯಕ್ತ ಮಕ್ಕಳನ್ನ ಅಲ್ಲಿ ಆ, ಬಿಟ್ಟು ಹೋಗ್ಬೋದು, ಅವರು ಸಂಸ್ಥೆ ಅದನ್ನ ಆ, ನೋಡ್ಕೊಳ್ಳುತ್ತೆ. ಸೊ ಈ ತರದ ಸಮಾಜಮುಖಿ ಕೆಲಸಗಳನ್ನ ಬರೀ ಡಾಕ್ಟರ್ ಆಗಿ ಅವ್ರ ಕ್ಲಿನಿಕ್ಗೆ ಸೀಮಿತ ಆಗಿರ್ಲಿಲ್ಲ, ಅಥವಾ ಯಾವುದೋ ಒಂದು ಸರ್ಕಾರಿ ಹುದ್ದೆಯಲ್ಲಿ ಇದ್ರು ಅಂತಂದ್ಬಿಟ್ಟು ಆ, ಆ, ನಾನು ಓದ್ತೀನಿ, ಸರ್ಕಾರಿ ಹುದ್ದೆಯಲ್ಲಿದ್ರು ಸರ್ಕಾರಿ ಹುದ್ದೆನ ಬಿಟ್ಟು ಸೊ ಜನರಿಗೆಲ್ಲ ಹತ್ರ ಆಗ್ಬೇಕು, ಜನರ ಕೆಲಸ ಮಾಡ್ಬೇಕು, ಜನರಿಗೆ ನಾನೇನಾದ್ರೂ ಮಾಡ್ಬೇಕು. ಆ, ಎಲ್ಲ ತುಂಬಾ ಆ, ಕಡು ಬಡವರಿದ್ದಾರೆ, ಯಾರು ಆ, ಈ ತರ ಪ್ರಿವಿಲೇಜ್ ಲೆಸ್ ಅಂತಂದ್ಬಿಟ್ಟಿದ್ದಾರೆ, ಲೆಸ್ ಪ್ರಿವಿಲೇಜ್ಡ್ ಇದ್ದಾರೆ, ಅವ್ರಿಗೆಲ್ಲ ಮಾ ಒಂದು ಸೇವೆ ಮಾಡ್ಬೇಕು ಅಂತಂದ್ಬಿಟ್ಟು ಹಲವಾರು ಸಹಕಾರಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ.
ಬೆಳಗಾವಿ ವಿಶ್ವವಿದ್ಯಾಲಯ ತಾಂತ್ರಿಕ ವಿಶ್ವವಿದ್ಯಾನಿಲಯ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಕರಿಸಿದ್ದಪ್ಪ ಮಾತನಾಡಿ, ಯಾವುದಾದರೂ ಸಮಸ್ಯೆಗಳನ್ನು ಸೂಕ್ಷ್ಮವಾಗಿ ನೋಡಿ ಬಗೆಹರಿಸುವ ಕೆಲಸ ಮಾಡುತ್ತಿದ್ದರು. ಎಡಗೈಯಲ್ಲಿ ಕೊಟ್ಟ ಸಹಾಯ ಬಲಗೈಗೆ ಗೊತ್ತಾಗಬಾರದು ನಿಟ್ಟಿನಲ್ಲಿ ಸಹಾಯ ಮಾಡುತ್ತಿದ್ದರು ಎಂದು ಸರ್ಕಾರಿ ಕಾಲೇಜಿಗೆ ಲೈಬ್ರರಿಗೆ ಒಂದು ಲಕ್ಷ ಸಹಾಯ ಮಾಡಿ ನಮ್ಮ ಹೆಸರು ಹಾಕದಂತೆ ಸೂಚಿಸಿದ ಅಪರೂಪದವರು ಎಂದು ಬಣ್ಣಿಸಿದರು. ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಮಾತನಾಡಿ, ಸೇವೆಗೆ ಇನ್ನೊಂದು ಹೆಸರೇ ಗುರುರಾಜ ಹೆಬ್ಬಾರ್. ನಾನು ಚಿಕ್ಕವನಿರುವಾಗಲೇ ಅವರನ್ನು ಕಂಡಿದ್ದೇನೆ. ಅವರ ಸೇವೆಗಳು ನಮ್ಮೆಲ್ಲ ಸ್ಫೂರ್ತಿದಾಯಕವಾಗಿದೆ. ಗುರುರಾಜರು ಇದ್ದ ಮೇಲೆ ಯಾವ ದೇವರು ಬೇಡ, ದೇವರು ಮೆಚ್ಚಿಸುವ ಕೆಲಸ ಮಾಡಿಕೊಂಡು ಹೋಗಬಹುದು. ಆ ರೀತಿಯ ಪ್ರೇರಣಾ ಕೆಲಸವನ್ನು ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುವುದಾಗಿ ಹೇಳಿದರು. ಐಜಿ ಬೋರಲಿಂಗಯ್ಯ ಮಾತನಾಡಿ, ದೇಶ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕಾದರೆ ಯುವಶಕ್ತಿ ಒಳ್ಳೆ ರೀತಿಯಲ್ಲಿ ಬೆಳೆಯಬೇಕಾಗಿದೆ. ನಾವು ಯಾವ ಕೆಲಸಕ್ಕೆ ಹೋದರೂ ಸೇವಾ ಮನೋಭಾವ ಬೆಳೆಸಿಕೊಳ್ಳಬೇಕು. ನಮಗೆ ಕ್ವಾಲಿಟಿ ವೈದ್ಯರು ಅವಶ್ಯಕತೆ ಇದೆ. ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅಂತಹ ಸೇವಾ ಮನೋಭಾವದವರು ಸಮಾಜದಲ್ಲಿ ಹೆಚ್ಚೆಚ್ಚು ಬರಬೇಕು ಎಂದು ಇದೇ ವೇಳೆ ತಿಳಿಸಿದರು.
ಪ್ರಜ್ಞೆಯನ್ನು ಇಟ್ಕೊಂಡು, ರಾಷ್ಟ್ರೀಯ ಪ್ರಜ್ಞೆಯನ್ನು ಇಟ್ಕೊಂಡು ಸಂಸ್ಥೆಗಳನ್ನ ಕಟ್ಟೋದು. ಎಂಥದ್ದು ಸಂಸ್ಥೆಗಳು? ಸಹಕಾರಿ ಸಂಸ್ಥೆ, ವೃದ್ಧಾಶ್ರಮ, ಎತ್ತು ಬಿಸಾಕೋಗಿರುವಂಥ ಮಕ್ಕಳಿಗೆ ದಾರಿ, ಎಲ್ಲಿ ತನಕ ಅವ್ರ ಜೀವನ ಪೂರ್ತಿ. ಕೆಲವು ಮಕ್ಕಳನ್ನ ಫಾರಿನ್ಗೆ ಕೊಟ್ಟಿದ್ದಾರೆ, ನಾನು ಹೋಗಿ ನೋಡಿದ್ದೀನಿ. ಫಾರಿನರ್ಸ್ ಬಂದು ದತ್ತು ತೆಗೆದುಕೊಂಡು ಹೋಗಿದ್ದಾರೆ, ಮಕ್ಕಳೆಲ್ಲ ಸುಖವಾಗಿದ್ದಾರೆ ಇವತ್ತು. ಹಾಗೆ ಆಸ್ಪತ್ರೆ, ಇಲ್ಲಿ ಜನಕಲ್ಯಾಣ ರಿಸರ್ಚ್ ಸೆಂಟ್ರು, ಸಿಟಿ ಸ್ಕ್ಯಾನ್. ನಾನು ನಾನು ಕೇಳಿರೋ ಹಾಗೆ ಹಾಸನ ನಗರಕ್ಕೆ ಇದು ಫಸ್ಟ್ ಅಂತೆ, ಬಡಬಗ್ಗರಿಗೆ ಸ್ಕ್ಯಾನಿಂಗ್ ಮಾಡ್ಕೊಳ್ಳಿಕ್ಕೆ ಒಂದು ರಿಸರ್ಚ್ಗೆ ಅಂತೇಳಿ ಇನ್ಸ್ಟಿಟ್ಯೂಟ್ ಮಾಡಿದ್ದು. ಇವೆಲ್ಲ ಕೆಲಸಗಳನ್ನ ಮಾಡ್ಲಿಕ್ಕೆ ಅನೇಕರು ದುಡಿದಿದ್ದಾರೆ, ಅವ್ರನ್ನೆಲ್ಲರೂ ಕೂಡ ನಾವು ಸ್ಮರಿಸ್ಕೋಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದ್ ಕಡೆ ಹೇಳಿದ್ದಾರೆ, ಸಾಧ್ಯವಾದರೆ ಒಳ್ಳೆಯದನ್ನು ಮಾಡು, ಒಳ್ಳೇದನ್ನು ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಆಗ್ತಾ ಇಲ್ವಾ, ಅವಕಾಶಗಳು ಸಿಗ್ತಾ ಇಲ್ವಾ ಅಂದ್ರೆ ಒಳ್ಳೇದನ್ನು ಮಾಡೋರ ಜೊತೆ ಸೇರ್ಕೊಂಡು ಒಳ್ಳೆ ಕೆಲಸಕ್ಕೆ ಸಹಾಯ ಮಾಡು. ಅದನ್ನು ನೀನು ಅವ್ರ ಜೊತೆ ಹೋಗ್ಲಿಕ್ಕೆ ಆಗ್ತಾ ಇಲ್ವಾ?
ಜ್ಞಾನಿಯಾದ ಮೇಲೆ ಚಿಂತೆಯಾತಕೋ ಅಂತ. ಹಂಗೆ ಅವ್ರ ಜೊತೆ ಅವ್ರ ಸಂಘ ಇದ್ಮೇಲೆ ಯಾವ ದೇವಸ್ಥಾನನೂ ಬೇಡ, ಯಾವ ಇದು ಬೇಡ, ನಾವೇ ದೇವ್ರ ಮೆಚ್ಚುವಂತ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ಪ್ರೇರಣೆಯನ್ನು ಮಾಡಿದ ಗುರುರಾಜ್ ಹೆಬ್ಬಾರ್ ಅವರ ಆ, ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಇನ್ನೂ ನಮ್ಮಲ್ಲಿ ಬದುಕಿದ್ದಾರೆ, ಅವರು ಅವರು ನಮ್ಮಿಂದ ದೂರ ಹೋಗಿಲ್ಲ, ಇಲ್ಲೇ ಇದ್ದಾರೆ. ಅವರ ಸ್ಮರಣೆ ಮಾಡ್ತಾ ಎಲ್ಲರೂ ಒಳ್ಳೆ ಕೆಲಸಗಳನ್ನ ಮಾಡೋದ್ರಲ್ಲಿ ಕೈಜೋಡಿಸೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಅನ್ನೋದು ನನ್ನ ಭಾವನೆ. ಇಂಥ ಹಲವಾರು ಆ, ಕಾರ್ಯಕ್ರಮಗಳು, ಆ, ಈಗ ರುದ್ರಾಶ್ರಮ ಇರ್ಬೋದು, ಅಲ್ಲಿಗೆ ಒಂದು ಎರಡು ಮೂರು ಸಲ ಹೋಗಿದ್ದೆ ನಾನು. ಒಂದಿನ ಸಂಜೆ ಅವ್ರ ಜೊತೆಯಲ್ಲಿ ದೀರ್ಘವಾಗಿ ಮಾತನಾಡೋದು, ಹೀಗೆಲ್ಲ ಇದೆ, ಹೀಗೆಲ್ಲ ಮಾಡಬೇಕು ಅಂತ ಹೇಳಿ. ಅಂಥ ಒಂದು ಮಹಾನ್ ವ್ಯಕ್ತಿಯ ಹೆಸರನ್ನು ನಮ್ಮ ಆ, ನಗರದಲ್ಲಿ ಒಂದು ರಸ್ತೆಗೆ ಇಟ್ಟಿರೋದೇ ನಮ್ಮ ಸುಕೃತ. ಅದಕ್ಕೆ ಹೋರಾಟ ಮಾಡಿದ ಎಲ್ಲರಿಗೂ, ಅಧಿಕಾರಿ ವರ್ಗದವರಿಗೂ, ಸರ್ಕಾರಕ್ಕೂ ಮತ್ತು ಎಲ್ಲ ಸಾರ್ವಜನಿಕರಿಗೆ ನನ್ನ ಅನಂತ ನಮನಗಳು. ಆ, ಅವರಿಗೆ ಹೆಸರು, ಆ ರಸ್ತೆಗೆ ಹೆಸರಿಟ್ಟರಿಂದ ನಮ್ಮ ನಗರದ ಶೋಭೆ ಇನ್ನೂ ಹೆಚ್ಚಾಗಿದೆ, ನಮ್ಮ ನಗರದ ಗೌರವ ಹೆಚ್ಚಾಗಿದೆ. ಇಲ್ಲಿ ಒಂದು ಸಾಧಕರ ಗುಂಪೇ ಇದೆ, ಅವರ ಬಳಗ ಒಂದು ಸಾಧಕರ ಗುಂಪು. ಹಲವಾರು ಮಿತ್ರರು ಅವ್ರ ಜೊತೆ ಕೆಲಸ ಮಾಡಿದಾರೆ, ನೀವೆಲ್ಲ ಇದ್ದೀರಿ. ಆ ಕೆಲಸವನ್ನು ಮುಂದುವರಿಸೋಕ್ಕೆ ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿ, ಅದರ ಲೀಡರ್ಸ್ ಅಂತ ಏನು ಕರಿತೀವಿ ಅದಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಿ. ಅನೇಕ ವಿದ್ಯಾರ್ಥಿ ಆ, ಮಕ್ಕಳು ನೀವು ಈ ಸಭೆಗೆ ಬಂದಿದ್ದೀರಿ.
ಕಾರ್ಯಕ್ರಮದಲ್ಲಿ ಮೊದಲು ನಗರದ ಸರ್ಕಾರಿ ಮಹಿಳಾ ಕಾಲೇಜು ಮುಂಭಾಗ ಡಾಕ್ಟರ್ ಗುರುರಾಜ ಹೆಬ್ಬಾರ್ ಹೆಸರಿನ ರಸ್ತೆಯ ನಾಮಫಲಕ ಅನಾವರಣಗೊಳಿಸಿದರು. ಇದೇ ವೇಳೆ ನೂರಾರು ಜನರು ರಕ್ತದಾನ ಶಿಬಿರ ಹಾಗೂ ದೇಹದಾನ, ನೇತ್ರದಾನ ನೋಂದಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಡಾಕ್ಟರ್ ಗುರುರಾಜ ಹೆಬ್ಬಾರ್ ಸೇವಾ ಪ್ರಶಸ್ತಿ ಪುರಸ್ಕೃತರನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಬೆಂಗಳೂರಿನ ಐಗಡ್ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಎನ್ಎಸ್ ನಾಗೇಶ್, ಸಮಾಜ ಸೇವಾ ಕ್ಷೇತ್ರದಲ್ಲಿ ಬೆಂಗಳೂರಿನ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ನಿರ್ದೇಶಕರಾದ ಜಿಬಿ ಶಿವರಾಜು ಹಾಗೂ ಪ್ರತಿಭಾ ಪುರಸ್ಕಾರದಲ್ಲಿ ಕಟ್ಟಾಯ ಸರ್ಕಾರಿ ಪ್ರೌಢಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಎಂ ಬಿಂದುಲತಾ ಇವರನ್ನು ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಜನಕಲ್ಯಾಣ ರಿಸರ್ಚ್ ಅಂಡ್ ಚಾರಿಟರಿ ಟ್ರಸ್ಟ್ ಅಧ್ಯಕ್ಷ B V Karigowda, doctor Gururaja Hebbar memorial charitable trust ಗೌರವಾಧ್ಯಕ್ಷ ಎಚ್ ಪಿ ಮೋಹನ್, ಅಧ್ಯಕ್ಷ ಡಾಕ್ಟರ್ ಜಿ ಪ್ರತಿಭಾ, ಕಾಮಧೇನು ಸಹಕಾರಿ ವಿದ್ಯಾಶ್ರಮದ ಅಧ್ಯಕ್ಷ ಮಾಧವ್ ಶೈಣ್ಯ, ಡಾಕ್ಟರ್ ವೈಎಸ್ ವೀರಭದ್ರಪ್ಪ, ಪರಿಪೂರ್ಣ ಚಾರಿಟರಿ ಟ್ರಸ್ಟ್ ಅಧ್ಯಕ್ಷರಾದ ಎಚ್ ವಿ ಲಕ್ಷ್ಮೀನಾರಾಯಣ್, ಇಮ್ಸ್ ಪ್ರಾಂಶುಪಾಲ ಬಿಸಿ ರವಿಕುಮಾರ್, ರೈತ ಬಂಧು ಸಹಕಾರಿ ಸಂಘ ಅಧ್ಯಕ್ಷ ಬಿ ಗೋಪಾಲಕೃಷ್ಣ ಪ್ರಭು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ H L Mallesh Gowda, K T Jayashree, Shabbir Ahmed ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.